ಇವತ್ತು ಬಾದಾಮ್ ಗೋಂದ್ ತಂಪು ಪಾನೀಯ ಜ್ಯೂಸ್. ಒಂದು ನಾಲ್ಕು ಬಾದಾಮ್ ಗೋಂದನ್ನ ತೆಗೆದು ನೀರಿಗೆ ಹಾಕಿ ಓವರ್ ನೈಟ್ ಅಥವಾ ಒಂದು ಆರು ಗಂಟೆ ಕಾಲ ಚೆನ್ನಾಗಿ ನೀರಲ್ಲಿ ಹಾಕಿ ನೆನೆಯಕ್ಕೆ ಬಿಡಿ. ಬಾದಾಮ್ ಗೋಂದ್ ಜ್ಯೂಸಿಗೆ ಸ್ವಲ್ಪ ಒಣ ದ್ರಾಕ್ಷಿ, ಒಣ ಒಣ ಖರ್ಜೂರ, ಸಾರಿ ಒಣ ಖರ್ಜೂರ ಸ್ವಲ್ಪ ನೀರಲ್ಲಿ ನೆನೆಯೋಕ್ಕೆ ಹಾಕ್ಕೊಳ್ಳಿ. ಆಮೇಲೆ ನಿಮಗೆ ಇಷ್ಟವಾದದ್ದು ಡ್ರೈ ಫ್ರೂಟ್ಸ್. ನಾನಿವತ್ತು ಪಿಸ್ತಾ, ಬಾದಾಮಿ, ಬ್ಲ್ಯಾಕ್ ಗ್ರೇಪ್ಸ್ ಬ್ಲ್ಯಾಕ್ ಗ್ರೇಪ್ಸ್ನ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಬಾದಾಮಿನ ಪುಡಿ ಪುಡಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಸ್ವಲ್ಪ ಖರ್ಜೂರನ ಕಟ್ ಮಾಡಿ.
ಇದನ್ನು ಹಾಕಿ ಮಿಕ್ಸ್ ಮಾಡೋಣ. ಒಂದು ಅರ್ಧ ಗಂಟೆ ಸುಮ್ಮನೆ ನೆನೆಸ್ಕೊಳ್ಳೋಣ. ಒಂದು ಅರ್ಧ ಗಂಟೆ ನೆನೆಸ್ಕೊಳ್ಳೋಣ, ಸಾಕು. ಅದ್ರ ಜೊತೆಗೆ ಡ್ರೈ ಫ್ರೂಟ್ಸ್, ಅದನ್ನು ನೆನೆಸ್ಕೊಳ್ಳೋದೇನು ಬೇಡ. ಡ್ರೈ ಫ್ರೂಟ್ಸು, ಬ್ಲ್ಯಾಕ್ ಗ್ರೇಪ್ಸ್, ಬಾದಾಮಿ, ಆಮೇಲೆ ಪಿಸ್ತಾ ಸ್ವಲ್ಪ. ಇದು ಒಂದು ನೆನೆಸ್ಕೊಂಡ್ರೆ ಜ್ಯೂಸಿಗೆ ಸಖತ್ತಾಗಿರುತ್ತೆ ಕುಡಿಬೇಕಾದ್ರೆ. ನೋಡಿ, ಬಾದಾಮ್ ಗೋಂದ್ ಸ್ವಲ್ಪ, ಬಾದಾಮ್ ಗೋಂದ್ ಅರ್ಧ ಭಾಗ ಹಾಕಿದ್ದೀನಿ. ಸಬ್ಜಾ ಸೀಡ್ಸ್ ಒಂದು ಸ್ವಲ್ಪ, ನೆನೆಸಿರುವ ಖರ್ಜೂರ, ಡ್ರೈ ಫ್ರೂಟ್ಸ್, ಸ್ವಲ್ಪ ವೈಟ್ ಶುಗರ್. ಇದು ಆಪ್ಷನಲ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಬೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ಮಿಲ್ಕ್ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಬಾದಾಮ್ ಗೋಂದ್ ಹೆಲ್ತಿ ಬಾದಾಮ್ ಗೋಂದ್ ಜ್ಯೂಸ್ ರೆಡಿ. ಈ ಬಿಸಿಲಿಗೆ ತಂಪು ತಂಪು ಪಾನೀಯ.